ಸುರೇಶ್ ಗೌಡ್ರೆ.
ಸನ್ಮಾನ್ಯ
ಸೊ ಒಂದ್ ಸೆಕೆಂಡ್.
ಮಾತಾಡ್ತಾರೆ.
ಸಸ್ಪೆಂಡ್ ಮಾಡಿಸಿ ಇನ್ನೊಂದು ಮಾಡಿ ಅವ್ನ ನಾಲ್ಗಿನ ಸೀಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರ, ಹೆಂಗಾಯ್ತದೆ ಅಂತ. Okay, home minister ಹೇಳ್ತಾರೆ.
ಆಯ್ತು.
ಅದ್ ಚರ್ಚೆಗೆ ಬನ್ನಿ, ಮಾತಾಡೋಣ.
ಸುರೇಶ್ ಗೌಡ್ರೆ.
ಅಧ್ಯಕ್ಷರೇ, ಅದು ರೆಕಾರ್ಡ್ ಅಲ್ಲಿ ಹಂಗ ಹೋಗೋದು ಬೇಡ.
ಓಕೆ.
ನಾನು ಹೇಳಿಲ್ಲ.
ಅದಕ್ಕೆ ರೆಕ್ಟಿಫೈ ಮಾಡ್ತಾ ಇದ್ದೀನಿ.
GP ರಾಜರತ್ನಂನವ್ರು ಹೇಳಿರೋದು.
ಆಯ್ತು, ಈಗ
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ಬಾಯಿನ ವಲಸೆ ಹಾಕಿದ್ರು, ಮೂಗ್ನಲ್ಲಾದ್ರೂ ನಾನು ಕನ್ನಡ ಪದ ಹೇಳ್ತೀನಿ ಅಂತ ರಾಜರತ್ನಂ ಅವ್ರು ಹೇಳಿರೋದು. ನಾಲ್ಗೆ ಸೀಳಿದ್ರು ಅಂತ.
ಅಲ್ಲ, ಈಗ ಲಾಸ್ಟ್ಗೆ ನೀವು ಒಂದು ಮಾತು ಹೇಳಿದ್ರಿ, ಅದು ವಿಡ್ರಾ ಮಾಡಿ.
ನಮ್ಮನ್ನ ಸೀಳ್ಬೇಕಲ್ಲ ಅವ್ರು ಹೇಳೋದು. ನಾವು ಸೀಳ್ಕೊಂಡ್ರು, ನಮ್ಮನ್ನ ಸೀಳಿದ್ರು ಕೂಡ ಕನ್ನಡ ಆಡ್ತೀನಿ ಅಂದ್ರೆ ಅವ್ನ್ ಕನ್ನಡ ದ್ರೋಹ ಸೀಳ್ಬೇಕಲ್ಲ.
ಓಕೆ.
ಸನ್ಮಾನ್ಯ ಕನ್ನಡದ ಬಗ್ಗೆ ಕಾಳಜಿ ಇರೋ ಕವಿ.
5 ನಿಮಿಷ ಹೇಳಿದ್ರೆ. ಸುರೇಶ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಸುರೇಶ್ ಗೌಡ್ರೆ.
ಸನ್ಮಾನ್ಯ
ಸೊ ಒಂದ್ ಸೆಕೆಂಡ್.
ಮಾತಾಡ್ತಾರೆ.
ಸಸ್ಪೆಂಡ್ ಮಾಡಿಸಿ ಇನ್ನೊಂದು ಮಾಡಿ ಅವ್ನ ನಾಲ್ಗಿನ ಸೀಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರ, ಹೆಂಗಾಯ್ತದೆ ಅಂತ. Okay, home minister ಹೇಳ್ತಾರೆ.
ಆಯ್ತು.
ಅದ್ ಚರ್ಚೆಗೆ ಬನ್ನಿ, ಮಾತಾಡೋಣ.
ಸುರೇಶ್ ಗೌಡ್ರೆ.
ಅಧ್ಯಕ್ಷರೇ, ಅದು ರೆಕಾರ್ಡ್ ಅಲ್ಲಿ ಹಂಗ ಹೋಗೋದು ಬೇಡ.
ಓಕೆ.
ನಾನು ಹೇಳಿಲ್ಲ.
ಅದಕ್ಕೆ ರೆಕ್ಟಿಫೈ ಮಾಡ್ತಾ ಇದ್ದೀನಿ.
GP ರಾಜರತ್ನಂನವ್ರು ಹೇಳಿರೋದು.
ಆಯ್ತು, ಈಗ
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ಬಾಯಿನ ವಲಸೆ ಹಾಕಿದ್ರು, ಮೂಗ್ನಲ್ಲಾದ್ರೂ ನಾನು ಕನ್ನಡ ಪದ ಹೇಳ್ತೀನಿ ಅಂತ ರಾಜರತ್ನಂ ಅವ್ರು ಹೇಳಿರೋದು. ನಾಲ್ಗೆ ಸೀಳಿದ್ರು ಅಂತ.
ಅಲ್ಲ, ಈಗ ಲಾಸ್ಟ್ಗೆ ನೀವು ಒಂದು ಮಾತು ಹೇಳಿದ್ರಿ, ಅದು ವಿಡ್ರಾ ಮಾಡಿ.
ನಮ್ಮನ್ನ ಸೀಳ್ಬೇಕಲ್ಲ ಅವ್ರು ಹೇಳೋದು. ನಾವು ಸೀಳ್ಕೊಂಡ್ರು, ನಮ್ಮನ್ನ ಸೀಳಿದ್ರು ಕೂಡ ಕನ್ನಡ ಆಡ್ತೀನಿ ಅಂದ್ರೆ ಅವ್ನ್ ಕನ್ನಡ ದ್ರೋಹ ಸೀಳ್ಬೇಕಲ್ಲ.
ಓಕೆ.
ಸನ್ಮಾನ್ಯ ಕನ್ನಡದ ಬಗ್ಗೆ ಕಾಳಜಿ ಇರೋ ಕವಿ.
5 ನಿಮಿಷ ಹೇಳಿದ್ರೆ. ಸುರೇಶ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.